ನಮಸ್ತೆ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಾ ಈ ಒಂದು ವಿಡಿಯೋದಲ್ಲಿ ದಿನಾಂಕ 15/2/2025ರಂದು ನಡೆದಿರ್ತಕ್ಕಂಥ ಮುರಾರ್ಜಿ ಪರೀಕ್ಷೆಯ ಕುರಿತು ನಾವು ಆಲ್ರೆಡಿ ಕೀ ಆನ್ಸರನ್ನು ಬಿಟ್ಟಿದ್ವಿ. ಆದರೆ ಇವತ್ತು KE ಒಳಗೆ ಅದರ ರಿಸಲ್ಟನ್ನು ಪ್ರಕಟಿಸಿರುವಂಥದ್ದು. ಹಾಗಾದರೆ ಇವತ್ತು ಆ ರಿಸಲ್ಟ್ ಬಿಟ್ಟಿರುವಂಥದ್ದು ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ದಯವಿಟ್ಟು ಈ ವಿಡಿಯೋನ ಪೂರ್ಣವಾಗಿ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ, ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳುತ್ತಾ ಈ ಒಂದು ವಿಡಿಯೋನ ಪ್ರಾರಂಭಿಸೋಣ ಬನ್ನಿ. ಯಾರೆಲ್ಲ ಪಾಲಕರಿದ್ದೀರಿ, ತಮ್ಮ ಮಕ್ಕಳ ಅಂಕಗಳು ಎಷ್ಟು ಪಡೆದಿದ್ದಾರೆ ಅಂತಕ್ಕಂಥದ್ದನ್ನು ಹೇಗೆಲ್ಲ ಚೆಕ್ ಮಾಡ್ಕೋಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹಾಗಾದರೆ ಮೊದಲಿಗೆ ತಾವೆಲ್ಲಿಗೆ ಹೋಗಬೇಕು ಅಂತಂದರೆ, ಓಕೆ, ಗೂಗಲ್ ಕ್ರೋಮನ್ನು ಓಪನ್ ಮಾಡ್ಕೋಬೇಕು. ಗೂಗಲ್ ಕ್ರೋಮಲ್ಲಿ ಟೈಪ್ ಮಾಡಬೇಕು ಏನಂತ, keakrnic.in ಅಂಥೇಳಿ ತಾವು ಏನು ಮಾಡಬೇಕಾಗುತ್ತೆ, ಅಲ್ಲಿ ಟೈಪನ್ನು ಮಾಡಬೇಕಾಗಿರುವಂಥದ್ದು. ಇಲ್ಲಿ ನಾನು ಆಲ್ರೆಡಿ ಟೈಪ್ ಮಾಡಿದ್ದೀನಿ, ಹಾಗಾಗಿ ನಾನು ಅದನ್ನೇ ಏನು ಮಾಡ್ತೀನಿ, ಕ್ಲಿಕ್ಕನ್ನು ಮಾಡ್ತೀನಿ. ಇಲ್ಲಿ ನೀವು ಟೈಪ್ ಮಾಡಿದ ತಕ್ಷಣವೇ ಈ ರೀತಿ ಹೋಮ್ ಪೇಜ್ ಬರುವಂಥದ್ದು, KEA home ಅಂತೇಳಿ ಬರುವಂಥದ್ದು. ಅದರ ಮೇಲೆ ತಾವೇನು ಮಾಡಬೇಕಾಗುತ್ತೆ, ಕ್ಲಿಕ್ಕನ್ನು ಮಾಡ್ಕೋಬೇಕಾಗಿರುವಂಥದ್ದು. ಇಲ್ಲಿ ಕ್ಲಿಕ್ಕನ್ನು ಮಾಡ್ಕೊಂಡ ತಕ್ಷಣ ಈ ರೀತಿಯಾಗಿರ್ತಕ್ಕಂಥ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಂತ ಹೇಳಿ ಓಪನ್ ಆಗುವಂಥದ್ದು. ಸೊ ತಾವಿಲ್ಲಿ ನೋಡ್ಬೋದು, ಇತ್ತೀಚಿನ ಪ್ರಕಟಣೆಗಳು ಅಂತೇಳಿ ಇರುವಂಥದ್ದು, ಇತ್ತೀಚಿನ ಪ್ರಕಟಣೆಗಳು ಅಂತ ಇರುವಂಥದ್ದು ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. 14/3 ಅಂತೇಳಿ ಕೊಟ್ಟಿರುವಂಥ 2025 ಜಿಲ್ಲಾವಾರು ಅಂತಿಮ ಅಂಕ ಮತ್ತು ಮೆರಿಟ್ ಪಟ್ಟಿ ಅಂಥೇಳಿ ಕೊಟ್ಟಿದ್ದಾರೆ. ಸೊ ಹಾಗಾದರೆ ಬನ್ನಿ ಸ್ನೇಹಿತರೆ, ಈಗ ನಾವು ಮಕ್ಕಳ ಒಂದು ಮೆರಿಟನ್ನು ನೋಡೋದು ಹೇಗೆ ಅನ್ನೋದನ್ನು ನೋಡೋಣ. ಈ ರೀತಿ ಇಲ್ಲಿ 3 ಡಾಟ್ ಇರುವಂಥದ್ದು. ಈ 3 ಡಾಟ್ ಮೇಲೆ ತಾವೇನು ಮಾಡಬೇಕಾಗುತ್ತೆ, ಕ್ಲಿಕ್ಕನ್ನು ಮಾಡಬೇಕಾಗಿರುವಂಥದ್ದು. ಸೊ ಕ್ಲಿಕ್ಕನ್ನು ಮಾಡೋಣ. ಕ್ಲಿಕ್ಕನ್ನು ಮಾಡಿದ ತಕ್ಷಣ ಈ ರೀತಿಯಾಗಿರ್ತಕ್ಕಂಥ ಆಪ್ಷನ್ಸ್ ಬರುವಂಥದ್ದು. ಮುಖಪುಟ ಅಂತಿದೆ, ಪ್ರವೇಶ ಅಂತಿದೆ, ಹಿಂದಿನ ವರ್ಷದ ಪ್ರಶ್ನೆ ಪ್ರವೇಶಗಳು ಅಂತಿದೆ, ನೇಮಕಾತಿ ಅಂತೆ ಇರುವಂಥದ್ದು, ಇನ್ನು ಮಾಹಿತಿ ಹಕ್ಕು ಅಧಿನಿಯಮ ಅಂತ ಇರುವಂಥದ್ದು. ಸೊ ಹಾಗೆ ಮುಂದೆ ಆಪ್ಷನ್ಸ್ ಇರುವಂಥದ್ದು. ಆದರೆ ನಮಗೆ ಯಾವುದನ್ನು ನಾವು ಇಲ್ಲಿ ಕ್ಲಿಕ್ ಮಾಡಬೇಕು ಅಂದರೆ, ಇಲ್ಲಿ ಪ್ರವೇಶ ಅಂತ ಹೇಳಿದೆಯಲ್ಲ, ಅದ್ರ ಮೇಲೆ ನಾವೇನು ಮಾಡಬೇಕಾಗುತ್ತೆ, ಕ್ಲಿಕ್ಕನ್ನು ಮಾಡ್ಕೋಬೇಕಾಗುತ್ತೆ. ಪ್ರವೇಶ ಮೇಲೆ ಕ್ಲಿಕ್ಕನ್ನು ಮಾಡಿದ ತಕ್ಷಣ ನೋಡಿ, ಇಲ್ಲಿ ಒಂದು ಆಪ್ಷನ್ಸ್ ಓಪನ್ ಆಗಿರುವಂಥದ್ದು. ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಪ್ರವೇಶ ಅಂತ ಕೊಟ್ಟಿದ್ದಾರೆ, 2025 ಅಂತ ಕೊಟ್ಟಿರುವಂಥದ್ದು. ಅದ್ರ ಮೇಲೆ ತಾವೇನು ಮಾಡಬೇಕಾಗುತ್ತೆ, ಕ್ಲಿಕ್ಕನ್ನು ಮಾಡ್ಕೋಬೇಕು. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಈ ರೀತಿಯಾಗಿರ್ತಕ್ಕಂತಹ ಆಪ್ಷನ್ಸ್ ಓಪನ್ ಆಗುವಂಥದ್ದು. ಸೊ ಇಲ್ಲಿ ತಾವು ನೋಡ್ಬೋದು, ಜಿಲ್ಲಾವಾರು ಅಂತಿಮ ಆಯ್ಕೆ ಪಟ್ಟಿ ಮೆರಿಟ್ ಪಟ್ಟಿಯನ್ನು ಪ್ರಕಟಿಸಿರುವಂಥದ್ದು 14/3/2025ರಂದು ಇದು ಪ್ರಕಟಣೆ ಆಗಿರುವಂಥದ್ದು. ಇನ್ನು ಅಂತಿಮ ಅಂಕಗಳ ಮೆರಿಟ್ ಪಟ್ಟಿಯನ್ನು ಕೂಡ ಇಲ್ಲಿ ಪ್ರಕಟವಾಗಿರುವಂಥದ್ದು. ಇನ್ನು ಜಿಲ್ಲಾವಾರು ತಾತ್ಕಾಲಿಕ ಅಂಕಗಳ ಪಟ್ಟಿಯನ್ನು ಕೂಡ ಇಲ್ಲಿ ಪ್ರಕಟಿಸಿರುವಂಥದ್ದು. ಮತ್ತು ಇದು ತಾತ್ಕಾಲಿಕ ಸ್ಕೋರ್ಗಳಿಗಾಗಿ ಆಕ್ಷೇಪಣೆ ಸಲ್ಲಿಸಬೇಕಾಗಿರುವಂಥದ್ದು ಲಿಂಕನ್ನು ಇಲ್ಲಿ ಕೊಟ್ಟಿರುವಂಥದ್ದು. ಸೊ ಇಲ್ಲಿ ಮೊದಲನೇ ಲಿಂಕನ್ನು ನಾನು ತೋರಿಸ್ತಾ ಹೋಗ್ತೀನಿ ನೋಡಿ. ಇದ್ರ ಮೇಲೆ ನೀವೇನು ಮಾಡಬೇಕಾಗುತ್ತೆ, ಕ್ಲಿಕ್ಕನ್ನು ಮಾಡಬೇಕಾಗುತ್ತೆ. ಸೊ ಕ್ಲಿಕ್ಕನ್ನು ಮಾಡಿದ ತಕ್ಷಣವೇ ನೀವು ಯಾವ ಜಿಲ್ಲೆಯಲ್ಲಿ ಮಕ್ಕಳಿಗೆ ಪರೀಕ್ಷೆಯನ್ನು ಬರೆದಿದ್ದೀರಿ ಆ ಒಂದು ಜಿಲ್ಲೆಯನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನಾನು ವಿಜಯಪುರ ಜಿಲ್ಲೆಯನ್ನು ಮಾದರಿ ಉದಾಹರಣೆಗಾಗಿ ವಿಜಯಪುರ ಜಿಲ್ಲೆಯನ್ನು ಏನು ಮಾಡ್ತೀನಿ, ನಾನು ಸೆಲೆಕ್ಟನ್ನು ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಜಿಲ್ಲೆಯನ್ನು ನಾನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಆ ಜಿಲ್ಲೆಗೆ ನೀವೇನು ಮಾಡಬೇಕಾಗುತ್ತೆ, ಕ್ಲಿಕ್ಕನ್ನು ಮಾಡ್ಕೋಬೇಕಾಗಿರುವಂಥದ್ದು. ನೀವು ಕ್ಲಿಕ್ ಆನ್ ಮಾಡಿದ ತಕ್ಷಣವೇ ಈ ರೀತಿಯಾಗಿರ್ತಕ್ಕಂಥ ಒಂದು ನೋಟಿಫಿಕೇಷನ್ ಬರುತ್ತೆ, ಅದನ್ನು ಡೌನ್ಲೋಡ್ ಅಂತ ಕೊಡಬೇಕಾಗುತ್ತೆ. ನಾನು ಒಂದು ಸಾರಿ ಮಾಡಿದ್ದೀನಿ, ಹಾಗಾಗಿ ನನಗೆ ಡೌನ್ಲೋಡ್ ಆಗೇನಂತ ಬರುವಂಥದ್ದು. ಸೊ ಅದು ಡೌನ್ಲೋಡ್ ಆದ ತಕ್ಷಣವೇ ನಿಮ್ಗೆ ಏನಾಗುತ್ತೆ, ಓಪನ್ ಆಗುವಂಥದ್ದು. ಸೊ ಇಲ್ಲಿ ಓಪನ್ ಆಯಿತು. ತಾವಿಲ್ಲಿ ನೋಡ್ಬೋದು, ಇಲ್ಲಿ ರ್ಯಾಂಕನ್ನು ಕೊಟ್ಟಿರುವಂಥದ್ದು, ಎಷ್ಟನೇ ರ್ಯಾಂಕ್ ನಿಮಗೂ ಎಷ್ಟನೇ ರ್ಯಾಂಕ್ ಇದೆ ಅಂತಕ್ಕಂಥದ್ದು ಕೊಟ್ಟಿದ್ದಾನೆ. 32 74 ಇದು ರ್ಯಾಂಕ್ ನಂಬರ್ ಇರುವಂಥದ್ದು. ಇನ್ನು ವಿದ್ಯಾರ್ಥಿಯ ನಂಬರ್ ಇಲ್ಲಿ ಇರುವಂಥದ್ದು. ಇನ್ನು ವಿದ್ಯಾರ್ಥಿಯ ಹೆಸರು ಕ್ಯಾಂಡಿಡೇಟ್ ನೇಮಲ್ಲಿ ಇರುವಂಥದ್ದು, ಅವರ ಡೇಟ್ ಆಫ್ ಬರ್ತ್ ಇರೋದು, ಮತ್ತು ತಂದೆ ಹೆಸರು ಇರುವಂಥದ್ದು, ತಾಯಿ ಹೆಸರು ಇರುವಂಥದ್ದು, ಇನ್ನು ಅವರ ರಿಜಿಸ್ಟರ್ ನಂಬರ್ ಇರುವಂಥದ್ದು, ಅವರು ಎಕ್ಸಾಮಲ್ಲಿ ಬರೆದಿರ್ತಕ್ಕಂಥ ವರ್ಷನ್ ಕೋಡ್ ಯಾವುದಿದೆ ಅಂತ ಹೇಳಿದ್ದಾರೆ. ಇನ್ನು ಮಕ್ಕಳು ಪಡೆದಿರ್ತಕ್ಕಂಥ ಟೋಟಲ್ ಅಂಕ ಎಷ್ಟು ಅಂತ ಅಂತಕ್ಕಂಥದ್ದು ಇಲ್ಲಿ ಕೊಟ್ಟಿರುವಂಥದ್ದು, 95 ಕೊಟ್ಟಿರುವಂಥದ್ದು. ಸೊ ಈ ರೀತಿಯಾಗಿ ನಿಮ್ಮ ಮಕ್ಕಳ ಒಂದು ರಿಸಲ್ಟನ್ನು ತಾವು ಚೆಕ್ ಮಾಡ್ಕೋಬೋದು. ಇಲ್ಲ ನಮಗಿದು ನೋಡೋದಕ್ಕೆ ತುಂಬ ಲೇಟ್ ಆಗುತ್ತೆ ಅಂತ ಅನ್ನೋದಾದರೆ ಈ ಬಾಕ್ಸಲ್ಲಿ ಹೋಗಿ ನೀವು ಮಕ್ಕಳ ರಿಜಿಸ್ಟರ್ ನಂಬರ್ ಆಗಿರ್ಬೋದು, ನಿಮ್ಮ ಮಕ್ಕಳ ಹೆಸರನ್ನಾಗಿರ್ಬೋದು, ಇಲ್ಲ ನಿಮ್ಮ ಹೆಸರನ್ನು ಹಾಕಿದ್ರು ಕೂಡ, ತಂದೆ ತಾಯಿ ಹೆಸರನ್ನು ಕೂಡ ಹಾಕಿದ್ರು ಕೂಡ ಇಲ್ಲಿ ಸರ್ಚ್ ಆಗಿ ನಿಮ್ಮ ಮಗು ಎಷ್ಟು ಮಾರ್ಕ್ಸ್ ತೆಗೆದುಕೊಂಡಿದೆ ಅಂತಕ್ಕಂಥದ್ದು ಇಲ್ಲಿ ಕಾಣುವಂಥದ್ದು. I hope ಈ ವಿಡಿಯೋ ತಮಗೆ ಅರ್ಥ ಆಯಿತು ಅಂತ ಭಾವಿಸುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಅಂತ ಕೇಳ್ತಾ, okay, thank you one and all.